Andaman ಬಂದಮೇಲೆ ಪೋರ್ಟ್ ಬ್ಲೇರ್ಲಿ ಫ್ಲಾಗ್ ಪಾಯಿಂಟ್ ಅಂತ ಇದೆ. ಅದನ್ನು ಎಕ್ಸ್ಪ್ಲೋರ್ ಮಾಡ್ದೇನೆ ಹೋದರೆ ಆಗುತ್ತಾ? ಹೆಂಗಿದೆ ಏನು ಅಂತ. ನಿಮ್ಗೆ ಮುಂದೆ ಕಾಣಿಸ್ತಾ ಇರೋದು ಬೇಸಿಕ್ಲಿ ಇದು ಫೈರ್ ಸ್ಟೇಷನ್. ಎಲ್ಲಾದರೂ ಬೆಂಕಿ ಹತ್ಕೊಂಡ್ರೆ ಇಲ್ಲಿಂದನೇ ನಿಮಗೆಲ್ಲ ಕಳ್ಸೋದು. Can see the roads? It's beautiful. Clean ಅಂದರೆ ಕ್ಲೀನ್ ಅಪ್ಪ, they maintain. ಇಲ್ಲೆಲ್ಲ traffic, they don't break the rules. ಗಾಡೀಲಿ ಇಬ್ಬರು ಹೆಲ್ಮೆಟ್ ಹಾಕಲೇಬೇಕು, ಇಲ್ಲ they don't care, immediate spot fine. So everybody will make sure that they will wear you know helmet. ಕೈ ಇಟ್ಕೊಂಡು ಹೋಗಲ್ಲ, ಡಿಕ್ಕಿಲಿ ಇಟ್ಕೊಂಡು ಹೋಗಲ್ಲ. They will always make sure that they will ride with helmets. So great here, respected. ಅಂದರೆ ಅಷ್ಟು ಸ್ಟ್ರಿಕ್ಟ್ ಇದ್ದಾರೆ ಪೊಲೀಸವರು. ನೀವು ಬಂದಾಗಲೂ ಜ್ಞಾಪಕ ಇಟ್ಕೊಳ್ಳಿ. Look at this. ಸಂಜೆ ಇಲ್ಲಿ ಪೋರ್ಟ್ ಬ್ಲೇರ್ಲಿ ಗಾಡಿ ಓಡಿಸೋದು ಒಂಥರನೇ ಮಜಾ, ಆಯಿತಾ? ಯಾವ ಟೈಮ್ ಅಂತ ಕೇಳಿದ್ರೆ ಫೋರ್ ಫಾರ್ಟಿ ಫೈವ್ ಮೇಲೆ. ನಿಮ್ಗೆ ಫೈವ್ ತರ್ಟಿ ಒಳಗೆ ಸನ್ಸೆಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ಫೋರ್ ಫಾರ್ಟಿ ಫೈವ್ಗೆ ನೀವು ಸುತ್ತಕ್ಕೆ ಸ್ಟಾರ್ಟ್ ಮಾಡಿದ್ರೆ you will be able to see the twilight, sun ಕೆಳಗೆ ಹೋಗೋದು. So look at this. Somebody is interested in exercise ಎಲ್ಲ, they can learn from here. ಇಲ್ಲಿ ಒಂದು ಇಂಡಿಯಾ ಮ್ಯಾಪ್ ಒಂದು ಡಿಸೈನ್ ಮಾಡಿದ್ದಾರೆ. ಅದು ನೈಟು ಲೈಟ್ ಆನ್ ಆದಮೇಲೆ it look beautiful. ಅದನ್ನ ಕ್ಯಾಪ್ಚರ್ ಮಾಡೋಣ ಅಂದರೆ ಬೈ ಮಿಸ್ಟೇಕ್ ನಂದು ಬ್ಯಾಟ್ರಿ ಎಲ್ಲ ಔಟ್ ಆಗಿಬಿಟ್ಟಿತ್ತು. ಇದೇ ಜಾಗ ಹೇಳ್ತಾ ಇರೋದು. <clears throat> Okay, so I'm just showing you how it is. ರೋಡೆಲ್ಲ ಹಾಂ, it's just beautiful ಯಾರ್. ಇವಾಗ ನಿಮಗೆ ಲೆಫ್ಟಲ್ಲಿ ಆ್ಯಕ್ಚುಲಿ if you go, ಅದನ್ನ ಕ್ಯಾಪ್ಚರ್ ಮಾಡಬೇಕಾಯ್ತು, ಹೇಳ್ದಲ್ಲ ಬ್ಯಾಟ್ರಿ ಹೋಯ್ತು ಅಂತ. ಅಲ್ಲಿ ನಿಮಗೊಂದು ಕ್ರಿಕೆಟ್ ಗ್ರೌಂಡ್ ಇದೆ. It's beautiful, it's absolutely beautiful. ನಿಮ್ಗೆ ಈ ಸೈಡು ನಿಮಗೆ ಸಮುದ್ರ, ಆಯಿತಾ? Then ಒಂದು ರೋಡ್ ಅಷ್ಟೇ ಏನೋ it separates and cricket ground. ನೀವು ಬೌಂಡ್ರಿ ಪಕ್ಕದಲ್ಲಿ ಕೂತ್ಕೊಂಡು you can see see them playing ಯಾರ್. It is so beautiful, it is really beautiful. ನಮ್ಮ ಲೆಫ್ಟಲ್ಲಿರೋದೇ ಪೂರ್ತಿ ಸಮುದ್ರ, ಆಯಿತಾ? ನೀವು ಫ್ಲಾಗ್ ಪಾಯಿಂಟಿಂದ you can see Ross Island, North Bay, ಆಯಿತಾ? ವಾಟರ್ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಎಲ್ಲ you can see from here itself. So ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲೆಲ್ಲ ನಿಮ್ಗೆ ಏನಾದರೂ ಈಟ್ರೀಸ್ ಏನೋ ತಿಂತೀನಂದರೆ ರೈಟ್ ಸೈಡು ನಿಮಗೆ ವಡಪಾವ್, ಪಾನಿಪುರಿ, ಮಸಾಲೆ ಪುರಿ ಅದೆಲ್ಲ ಇಲ್ಲೇ ಸಿಗುತ್ತೆ ನಿಮಗೆ. Just remember that part of it. But amazing it is, I'm telling you, it is really amazing actually the drive here. Peaceful, ಅಷ್ಟೊಂದೇನು ಅಷ್ಟಿಲ್ಲ, ಟ್ರಾಫಿಕ್ಕೇ ಇಲ್ಲಪ್ಪ. ನಾವೆಲ್ಲ ಬೆಳೆದಿರೋರೆಲ್ಲ ಟ್ರಾಫಿಕ್ ಟ್ರಾಫಿಕ್ ಅಂತ ಬೆಳೆದು ಒದ್ದಾಡಿರ್ತೀವಿ. ಇಲ್ಲೆಲ್ಲ ಬಂದರೆ ಏನು ಗೊತ್ತಾ, ಪೀಸ್ ಮೈಂಡ್. ಮತ್ತು ಆ್ಯಕ್ಚುಲಿ ನಾನು ಬ್ರೇಕ್ಫಾಸ್ಟ್ ಮಾಡಬೇಕಾದ್ರೆ ಒಂದು ಆಟೋ ಡ್ರೈವರ್ನ ಮೀಟ್ ಮಾಡಿದೆ. ಅವನು ಚೆನ್ನೈ ಅವನು. ಅವನು ಬಂದು ಇಪ್ಪತ್ತು ವರ್ಷ ಆಯ್ತಂದ್ರೆ ಇಲ್ಲಿ ಸೆಟ್ಲ್ ಆಗಿ. ಇಲ್ಲಿ ಏಕೆ ಸೆಟ್ಲ್ ಆದ್ರಂದರೆ ಇಲ್ಲಿರೋ ಪೀಸ್ ಆಫ್ ಮೈಂಡ್ ಎಲ್ಲೂ ಸಿಗಲ್ಲಪ್ಪ ನನಗೆ, ಚೆನ್ನೈಲಿ ಸಿಗೋದಿಲ್ಲ ಅಂತ ಬಂದು ಇಲ್ಲಿ ಸೆಟ್ಲ್ ಆಗಿಬಿಟ್ಟು ಅವನು ಇಲ್ಲಿ ಆಟೋ ಓಡಿಸ್ಕೊಂಡಿರ್ತಾನೆ. ನಂಗೆ ಇನ್ಕಮ್ ಏನು ಅಷ್ಟಿಲ್ಲದ್ರೂ ಪರವಾಗಿಲ್ಲ, that peace of mind important ಅಂತ. ಅರೆ ನಂತರನೇ ಒಂದು ಮನುಷ್ಯ ಸಿಕ್ಬಿಟ್ನಲ್ಲ ಅಂತ I am very very happy about it.
ಬ್ಯೂಟಿಫುಲ್ ಇಲ್ವಾ? ಸೊ ಗಾಡಿನ ಪಾರ್ಕ್ ಮಾಡೋಣ. ಪಾರ್ಕ್ ಮಾಡಿಬಿಟ್ಟು let us go to the flag point. ಕರ್ಕೊಂಡು ಹೋಗ್ತೀನಿ ರೀ. ಆಮೇಲೆ ಸ್ವಲ್ಪ ಕತ್ಲಾದ್ಮೇಲೆ ಹೆಂಗಿರ್ಬೋದು ಏನು ಅಂತ ಅದನ್ನು ಸ್ವಲ್ಪ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡುವ, ಆಯಿತಾ? Because like I told I am doing the editing. ಇವಾಗ ಗೊತ್ತು ವಿಷಯ ಏನಾಯಿತು ಅಂತ, because battery ಹೊಟ್ಟೋಯ್ತಲ್ಲ. ಇಲ್ದಿದ್ರೆ ಅದು ನೈಟಲ್ಲಿ ಡ್ರೈವ್ ಹೆಂಗಿರುತ್ತೆ ಅಂತ ಏನೋ I could have shown you. But Insta three sixty will not capture that much. ಕಾಣುತ್ತಾ ಫ್ಲಾಗ್ ಮುಂದೆ ಕಾಣುತ್ತಾ? Eleven o'clock eleven o'clock ನೋಡಿ, ಲೆವೆನ್ ಓ ಕ್ಲಾಕ್ ಅಲ್ಲೇ ಕರ್ಕೊಂಡು ಹೋಗ್ತಾ ಇದೀನಿ, ಬನ್ನಿ. They call the sunset point. ಇಲ್ಲಿಂದ ಕೂತ್ಕೊಂಡು ನೀವು ಸನ್ಸೆಟ್ ಆಗೋದನ್ನ ನೋಡ್ಬೋದಂತೆ, ಆಯ್ತಾ? ಅದಕ್ಕೋಸ್ಕರನೇ ಬಂದ್ವಿ. ನನ್ನ ಜೊತೆಗೆ ಸುಹೇಬ್ ಅಂತ ಇದ್ದಾನೆ, ಸುಹೇಬ್. ಓಕೆ, ಸೊ ಇವನೇ ಇವನೇ ನನಗೆ ನೀಲ ಪರಿಚಯ ಆದ. ನಿಮಗೆ ನಾನು ವಂಡೂರ್ ಬೀಚ್ ಕರ್ಕೊಂಡೋದೆಲ್ಲ ಅವಾಗಲೂ ನನ್ನ ಜೊತೆಲೇ ಇದ್ದವನು. ಸೊ ಇಲ್ಲಿ ಇವತ್ತೇ ಲಾಸ್ಟು ನಾನು ಇವನ್ನ ಮೀಟ್ ಮಾಡೋದು, ಯಾಕಂದರೆ from here I will be going to Diglipur beach ಅಂದ್ಬಿಟ್ಟು ಬೈ ಬೋಟ್.
So clean the flag is, huh?
Boat ಅಂದರೆ ಶಿಪ್ಪು ಆ್ಯಕ್ಚುಲಿ. ಅದರದ್ದು ಕತೆ ಏನಾಯಿತು ಅಂತ ಒಂದು ಬೇರೆ ವಿಡಿಯೋ ಮಾಡಬೇಕಾಗತ್ತೆ.
Huge.
ನನಗೆ ನಿಜವಾಗ್ಲೂ I didn't understand, ಅಷ್ಟು ಎತ್ತರವಾಗಿರೋ ಜಾಗದಲ್ಲಿ ಫ್ಲಾಗ್ ಹಾಕಿ ಅಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ, ಆಯಿತಾ? ಹುಡುಗನಿಗೆ ಕ್ಯಾಮ್ರಲ್ಲಿ ಬರೋಕ್ಕೆ ತುಂಬ ಇಷ್ಟ. ಕಾಣುತ್ತಾ ಸನ್ಸೆಟ್ಟು? ಬಟ್ ನಮಗೆ ಬೇಕಾಗಿತ್ತು ಸನ್ಸೆಟ್, ಅದು ಸನ್ನು ಸೆಟ್ ಆಗೋದು ಕಾಣಿಸ್ಲಿಲ್ಲಪ್ಪ, ಆಯಿತಾ? ಸೊ ಇಲ್ಲಿ ನೈನ್ಟೀನ್ ಫಾರ್ಟಿ ತ್ರೀಯಲ್ಲಿ ಆಗಿದ್ದ ವಿಷಯ ಎಲ್ಲ ದೇವ್ ದೇವ್ ಇನ್ಸ್ಕ್ರೈಬ್ಡ್. ಇಲ್ಲೇ ಕೂತ್ಕೊಂಡು ಈ ಜಾಗದಲ್ಲಿ you can see the sunset. ಎಷ್ಟೊತ್ತು ಕಾಯ್ದ್ವಿ, ಸನ್ ಏನೋ ಸೆಟ್ ಆಯಿತು, ಬಟ್ ತುಂಬ ಏನು ಅಬ್ಸ್ಟ್ರಕ್ಷನ್ಸ್ ಇತ್ತು through trees and all the stuff. So I felt ಏನೋ. ಆಮೇಲೆ ಪ್ಲಸ್ ಏನು ಗೊತ್ತಾ, ಇಲ್ಲಿ ರೋಡಲ್ಲೆಲ್ಲ ಲೈಟಿಂಗ್ ಹಾಕಿದ್ದಾರೆ. ಲೈಟಿಂಗಲ್ಲಿ ನಿಮ್ಗೆ ಇಂಡಿಯಾ ಫ್ಲಾಗ್ ಥರ ಇರುತ್ತೆ, ಕಾಣುತ್ತಾ ಅಲ್ಲಿ? Do you see this? So I am taking this Shoaib and going because ಅವನು ಸೆಲ್ಯುಲರ್ ಜೈಲೆಲ್ಲ ನೋಡಿಲ್ಲ ಅವನು ಆ ರೂಟಲ್ಲಿ, ಅವ್ನಿಗೆ ಒಳಗೋಗಕ್ಕೆ ಇಂಟ್ರೆಸ್ಟ್ ಇಲ್ಲ. ಬಟ್ ಆದ್ರೂ we want to see how it is, no explore ಮಾಡೋಣ ಅಂತ ಹೇಳಿ ಅವನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ನೋಡಿ ಹಂಗೇನೆ, ಸಿ this beauty ಯಾರ್. ಇಲ್ಲಿಂದ ನಿಮ್ಗೆ ಆ್ಯಕ್ಚುಲಿ ಕ್ರಿಕೆಟ್ ಗ್ರೌಂಡ್ ಕಾಣಿಸ್ಬೇಕು, ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗ್ತಾ ಇಲ್ಲ. ಅಲ್ಲಿ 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 ಕಾಣ್ತಾ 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 ಗ್ರೌಂಡ್ ಕಾಣ್ತಾ ಕಾಣ್ತಾ. ಪವರ್ಫುಲ್ ಮ್ಯಾನ್ ಇರಬೇಕು ನಾನು ಅಲ್ಲಿಂದ ಶಾಟ್ ಹೊಡೆದ್ರೆ ಇಲ್ಲಿ ಬೀಳಂಗೆ. Look at this, ಈ ಹೋಟೆಲ್ಸ್ ಎಲ್ಲ ಲೈಟ್ ಹಾಕಿದ್ಮೇಲೆ ಅರ್ರೆ ವಾ, ಬ್ಯೂಟಿಫುಲ್ ಆಗಿರುತ್ತೆ ಸೀರಿಯಸ್ಲಿ ಚೆನ್ನಾಗಿ.
Whatever, whatever I do.
ಮಾತ್ರ ಡ್ರೋನ್ ಶಾಟ್ ಹಾರಿಸ್ತೀನಿ ಅಂತ ಅನ್ಕೊಂಡ್ಬೇಡಿ, <laughs> ನಿಮಗೆ ಅದು ಈ ಪರ್ಮಿಷನ್ ಸಿಗಲ್ಲ, because you have airport ಹತ್ರ ಇದೆ, ಪ್ಲಸ್ ನೇವಿ ಬೇಸ್ ಇಲ್ಲೇ ಇದೆ. So forget it, that is not possible at all. ಅದಕ್ಕೆ ನಿಮ್ಗೆ ಯಾವುದು ಇಲ್ಲೆಲ್ಲ ಡ್ರೋನ್ ಶಾಟ್. ಇದೇ ಮ್ಯೂಸಿಯಂ, ಅಚ್ಚೆ what is that ರೈಟಲ್ಲಿ ವೀರ್ ಸಾವರ್ಕರ್ ಅವರ ಪಾರ್ಕು, ಇದೇ ನಮ್ದು ಸೆಲ್ಯುಲರ್ ಜೈಲ್. ಅದೊಂದು ವೀಡಿಯೋ ಮಾಡಿದ್ದೀನಿ, ಒಳಗಡೆ ಎಲ್ಲ ತಗೊಂಡೋಗಿ ನೋಡ್ಲಿಲ್ವಾ? ಅಯ್ಯೋ, ಎರಡು ವರ್ಷದಿಂದ ಎಷ್ಟೆಷ್ಟು ಕಡೆ ಸುತ್ತಿದ್ದೀನಿ, ಜೈಲೆಲ್ಲ ಕರ್ಕೊಂಡು ಹೋಗಿದ್ದೀನಿ. ನೀವು ಜೈಲ್ಗಂತೂ ಹೋಗಲ್ಲ, ಅಟ್ಲೀಸ್ಟ್ <laughs> ವೀಡಿಯೋದಲ್ಲಾದ್ರೂ ನೋಡ್ಕೊಳ್ಳಿ, ಆಯಿತಾ? ಇದೆಲ್ಲ ನಾನು ಫಸ್ಟ್ ಟೈಮ್ ಬಂದಾಗ ಇಲ್ಲೆಲ್ಲ ನಡ್ಕೊಂಡು ಹೋಗಿದ್ದೆ, ಇವತ್ತು ಗಾಡಿಯಲ್ಲಿ ಬರ್ತಾ ಇದ್ದೀನಿ, ಆಯಿತಾ? ಅವಾಗ ನಡಿಬೇಕಾದ್ರೆ ತುಂಬ ಬಿಸಿಲಿತ್ತು, ಸೊ ಅದು ಇದೆಲ್ಲ ಕ್ಯಾಪ್ಚರ್ ಮಾಡಿರಲಿಲ್ಲ. But it gives you that Goa feeling ಥರ ಅನ್ಸಲ್ಲ ನಿಮಗೆ?
But this is better ಯಾರ್, this is really better for the cleanness and crowd ಇಲ್ಲಪ್ಪ. That is what I really appreciate about. Crowd is not there, traffic is not there. And ಏನು ಗೊತ್ತಾ, ನಿಮ್ಗೆ ಸೆಲ್ಫ್ ಡ್ರಿವನ್ ಕಾರ್ ಸಿಗಲ್ಲ, ಬೈಕ್ ಸಿಗ್ತವೆ, ಆಯಿತಾ? ನಿಮ್ಗೇನೋ ಕಾರ್ ಬೇಕಂದ್ರೆ ಬಾಡಿಗೆಗೆ you have to take it with driver only.
From there.
ಅಯ್ಯೋ, ಅದೊಂದು ಸ್ವಲ್ಪ ಪ್ರಾಬ್ಲಮ್ಮು. ಅದಕ್ಕೆ ಏನಾದರೂ these people should do something about it.
How is that They say that there's no, no, no life on that.
ಆವಾಗ peacefully we can drive. ನಾನು ಆವಾಗ ದಿಗ್ಲಿಪುರ್ಗೆ ನಾನು ಗಾಡಿಯಲ್ಲೇ ಹೋಗ್ಬಿಡ್ತಿದ್ದೆ. ನಾನು ಪೋರ್ಟ್ ಬ್ಲೇರ್ನ ದಿಗ್ಲಿಪುರ್ಗೆ ಹೋಗ್ಬಿಟ್ಟು ಒಂದು ಎರಡು ದಿವಸ ಇದ್ಬಿಟ್ಟು ಬರ್ತೀನಿ ಅಂದರೆ, ಅಯ್ಯೋ, ಅವ್ರು ಹೇಳೋ ಪ್ರೈಸ್ಗೆ ಬೇಡಕ್ಕೆ ಬೇಡ ಅನ್ಸ್ಬಿಡ್ತಾರೆ. It's not that we can't pay, it's it's over priced ಅಂತ ನನ್ನ feeling. That is what I feel about it. ಕಾಣುತ್ತಾ ಅದರೆಲ್ಲ ಐಲ್ಯಾಂಡು? ಗೂಗಲ್ ಮಾಡಿ ನೋಡಿ ಅಂಡಮಾನ್ ಎಷ್ಟು ಐಲ್ಯಾಂಡ್ ಇದೆ ಅಂತ. ಸಿಕ್ಕಾಬಟ್ಟೆ ಐಲ್ಯಾಂಡ್ ಅಪ್ಪ, ಸಿಕ್ಕಾಬಟ್ಟೆ ಐಲ್ಯಾಂಡ್ಗಳವೆ.
I walked only half and came back.
ಒಂದು ಲಿಟಲ್ ಇಟ್ಲಲ್ಲಿ ಲಿಟಲ್ ಅಂಡಮಾನ್ ಅಂತಿದೆ, ಅಲ್ಲೂ ಹೋಗ್ಬೇಕು ಅನ್ಕೊಂಡಿದ್ದೀನಿ.
Flag point.
But ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ. That I will tell you in a separate video.
This was clear view.
ನಂದು ಅದು ಹೇಳ್ದೆ ಅಲ್ಲ, ನಾನು ಇವತ್ತು ಸಂಜೆ ಇದಕ್ಕೆ ಹೋಗ್ಬೇಕು ನಾನು ಅಂದ್ಬಿಟ್ಟು, ಯಾವುದಕ್ಕೆ, ದಿಗ್ಲಿಪುರ್ಗೆ ಬೈ ಬೋಟ್.
फिर यहाँ पे जो पेड़ था पूरा ऑब्स्ट्रक्ट कर रहा था।
ಅದು ಫ್ಲಾಪ್ ಆಗಿಬಿಡುತ್ತೆ, ಆಯಿತಾ? For one stupid person who doesn't understand the rules and regulations. Look at this. So next ಎಲ್ಲಿ ಸಿಗ್ತೀನೋ ಗೊತ್ತಿಲ್ಲ, ಮೋಸ್ಟ್ಲಿ ಮೌಂಟ್ ಹ್ಯಾರಿಟಲ್ಲಿ ಸಿಗ್ತೀನಿ ಅನಿಸುತ್ತೆ. ಅಲ್ಲಿವರೆಗೆ ಸ್ವಲ್ಪ ತಾಳ್ಮೆ ಇಟ್ಕೊಂಡು ನೋಡ್ತಾ ರೀ, ಆಯಿತಾ? ಬರಲಾ? ಬರ್ತೀನಿ ಪೀಪಲ್.